ಹಾಯ್ ಗೆಳೆಯರೇ, ನಮಸ್ಕಾರ. ಬನ್ನಿ ಮತ್ತೊಂದು ಹೊಸದೊಂದು ವಿಡಿಯೋದೊಂದಿಗೆ. ಅಮ್ಮ ಮನೆಯಲ್ಲಿ ಇಲ್ಲದಿದ್ದಾಗ ತಮ್ಮನ ಗೂಟ ನುಗ್ಗಿಸಿಕೊಂಡ ಕತೆ. ಹೊಸ ಚಾನಲ್ಗೆ ಬಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ಇದೇ ಥರ ಮುಂದಿನ ರೋಚಕ ಕತೆಗಳನ್ನು ನಿಮಗಾಗಿ ತರುತ್ತಾ ಇರ್ತೇನೆ. ಬನ್ನಿ ಇವತ್ತಿನ ಕತೆ ನೋಡೋಣ. ತಮ್ಮನಿಂದ ಗುಮ್ಮಿಸಿಕೊಂಡಿದ್ದು. ನನ್ನ ಹೆಸರು ರಜನಿ ಅಂತ, ನನ್ನ ತಮ್ಮ ಸೌರವ್ ಅಂತ. ನನ್ನ ಹಾಗೂ ನನ್ನ ತಮ್ಮನಿಗೆ ಒಂದು ವರ್ಷದ ಅಂತರ ಇದೆ. ನನ್ನ ವಯಸ್ಸು ಇಪ್ಪತ್ತ್ಮೂರು. ನಮ್ಮ ಸೌರವ್ ವಯಸ್ಸು ಒಂದು ವರ್ಷ ಚಿಕ್ಕವ, ಅವನಿಗೆ ಇಪ್ಪತ್ತೆರಡು ವರ್ಷ. ಅವನು ನನ್ನಂತೆಯೇ ತುಂಬ ಚೆನ್ನಾಗಿ ಬೆಳ್ಳಗೆ ಸ್ಟೈಲ್ ಆಗಿರುವ ಉದ್ದ ಕೂದಲು, ಆಕರ್ಷಕ ಸ್ಟೈಲ್. ನೋಡಿದರೆ ಯಾವುದೇ ಹುಡುಗಿಯು ಅವನ ಮೋಹದ ಬಲೆಗೆ ಬೀಳಲೇಬೇಕು ಹಾಗೆ ಇದ್ದ. ಅವನ ಜೊತೆಗೆ ಮೊದಲ ಬಾರಿಗೆ ನಾನು ಮಾಡಿಸಿಕೊಂಡಿದ್ದು ತೀರಾ ಆಕಸ್ಮಿಕವಾಗಿ. ಮಧ್ಯಾಹ್ನ ಅಂದು ನಾವಿಬ್ಬರು ಒಂದೇ ಕೋಣೆಯಲ್ಲಿ ಕುಳಿತಿದ್ದೆವು. ಅಮ್ಮ ಇನ್ನೊಂದು ಕೋಣೆಯಲ್ಲಿ ಮಲಗಿದ್ದಳು. ಅಪ್ಪ ಆಫೀಸ್ ಹೋಗಿದ್ದರು. ತಮ್ಮ ಕಂಪ್ಯೂಟರ್ ಮುಂದೆ ಕುಳಿತು ಇಂಟರ್ನೆಟ್ ಸರ್ಫ್ ಮಾಡ್ತಿದ್ದ. ನನಗೆ ಕಂಪ್ಯೂಟರ್ ಸ್ಕ್ರೀನ್ ಕಾಣಿಸ್ತಿರ್ಲಿಲ್ಲ. ನಾನು ಅದರ ಎದುರಿಗಿದ್ದ ತಮ್ಮನ ಬೆಡ್ ಮೇಲೆ ಮಲಗಿಕೊಂಡು ಓದುತ್ತಿದ್ದೆ. ನನಗೆ ಏನೋ ಅನಿಸಿತು ಗೊತ್ತಿಲ್ಲ, ಎದ್ದು ಹೋಗಿ ತಮ್ಮನ ಏನು ನೋಡುತ್ತಿದ್ದಾನೆ ಎಂದು ಕಣ್ಣು ಹಾಕಿದೆ. ಅವನು ತಡಬಡಿಸಿ ಬ್ರೌಸರ್ ಮುಚ್ಚಲು ಮುಂದಾಗಿದ್ದ. ಆದರೂ ಒಟ್ಟಿಗೆ ನಾಲ್ಕಾರು ಸೈಟ್ ಸೆಕ್ಸ್ ಸೈಟ್ ಓಪನ್ ಆಗಿದ್ದರಿಂದ ಅವನು ಮುಚ್ಚಲಾಗದೆ ಗಲಿಬಿಲಿಗೊಂಡು ನನ್ನ ಕಡೆ ನೋಡಿದ. ಅವನ ಕೈಗಳು ನಡುಗುತ್ತಿದ್ದವು. ಸ್ಕ್ರೀನ್ ಮೇಲೆ ಒಂದು ವಿದೇಶಿ ಹುಡುಗಿಯು ಒಟ್ಟಿಗೆ ಮೂರು ಜನರಿಂದ ಮಾಡಿಸಿಕೊಳ್ಳುತ್ತಿರುವ ಚಿತ್ರ ಕಾಣಿಸಿತು. ಒಬ್ಬ ಅವಳ ಬಾಯಲ್ಲಿ ಇಟ್ಟಿದ್ದ, ಇನ್ನೊಬ್ಬ ಅವಳ ಅಂಡುಗಳ ನಡುವೆ ಸಿಗಿಸಿದ್ದ, ಇನ್ನೊಬ್ಬ ಅವಳ ಮುಂದಿನೊಳಗೆ ತೂರಿದ್ದ. ನಾನು ತಕ್ಷಣ ಮೌಸ್ ಹಿಡಿದಿದ್ದ ತಮ್ಮನ ಕೈ ಮೇಲೆ ಕೈ ಇಟ್ಟು ಇರು ಎಂದೆ. ಅವನ ಕೈಗೆ ತಣ್ಣ ಆಗಿತ್ತು. ಅವನ ಬೆನ್ನು ನನ್ನ ಎದೆಗೆ ತಾಗಿತ್ತು. ಅವನು ಭಯಗೊಂಡಿದ್ದ ಎನಿಸಿತು. ನಾನು ಅದೇ ಸೈಟ್ ಒಳಗಿನ ಇನ್ನೊಂದೆರಡು ಚಿತ್ರಗಳ ಮೇಲೆ ಕ್ಲಿಕ್ ಮಾಡಿದೆ. ನನ್ನ ಕೈ ತಮ್ಮನ ಕೈ ಮೇಲೆ ಇತ್ತು. ಅವನು ಬೆದರಿದ ಬೊಂಬೆಯ ಹಾಗೆ ಕುಳಿತಿದ್ದ. ನನಗೆ ಆಗ ಒಂಥರ ಅನಿಸಿತು. ನನ್ನ ತೊಡೆಯ ಸಂದಿಯಲ್ಲಿ ಒಂಥರ ಏನೋ ನೀರಿನ ಹನಿ ಹರಿದ ಹಾಗೆ ಆಯಿತು. ತಕ್ಷಣ ನಾನು ತಮ್ಮನ ಕೆನ್ನೆಗೆ ಮುತ್ತು ಕೊಟ್ಟೆ. ಅವನು ಅಷ್ಟು ಹೊತ್ತು ಸೆಕ್ಸ್ ಚಿತ್ರಗಳನ್ನು ನೋಡಿ ಉದ್ರಿಕ್ತನಾಗಿದ್ದರಿಂದ ತಕ್ಷಣ ಮುಖ ತಿರುಗಿಸಿ ನನ್ನ ತುಟಿಗೆ ತುಟಿಯನ್ನು ಒತ್ತಿ ಇಂಗ್ಲಿಷ್ ಸಿನಿಮಾಗಳಲ್ಲಿ ಮಾಡುವಂತೆ ಡೀಪ್ ಆಗಿ ಕಿಸ್ ಮಾಡತೊಡಗಿದ್ದನು. ನಾನು ಇಬ್ಬರು ಉದ್ರೇಕಗೊಂಡಿದ್ದರಿಂದ ಸರಸರನೆ ಎಂದು ಪರಸ್ಪರ ಅಪ್ಪಿಕೊಂಡು ಗಟ್ಟಿಯಾಗಿ ಹಿಡಿದುಕೊಂಡು ಚುಂಬಿಸಿ ತೊಡಗಿದೆವು. ಅವನು ಬಾಗಿಲು ತೆರೆದೆ ಎಂದು ಸನ್ನೆ ಮಾಡಿದ. ನಾನು ಅವನನ್ನು ಹಾಗೇ ಗಟ್ಟಿಯಾಗಿ ಹಿಡಿದುಕೊಂಡು ಬಾಗಿಲವರೆಗೆ ಎಳೆದುಕೊಂಡು ಹೋಗಿ ಲಾಕ್ ಮಾಡಿದೆ. ಆನಂತರ ಪಕ್ಕದಲ್ಲಿಯ ಗೋಡೆಗೆ ಅವನನ್ನು ಒತ್ತಿ ಹಿಡಿದು ಮುಖದ ಮೇಲೆ ಚುಂಬಿಸಿದೆ. ಅವನ ಶರ್ಟ್ ಬಟನ್ ಬಿಚ್ಚಿದೆ. ಕೆಳಗೆ ಹಾಕಿದ್ದ ಪ್ಯಾಂಟ್ ಕೂಡ ನಾನೇ ಜಾರಿಸಿದೆ. ನಾನು ನೈಟ್ ಗೌನ್ ತೊಟ್ಟಿದ್ದೆ. ತಕ್ಷಣ ಅವನು ಅದನ್ನು ಮೇಲಕ್ಕೆ ಎತ್ತಿ ನನ್ನ ಅಂಡುಗಳನ್ನು ಗಟ್ಟಿಯಾಗಿ ಜೋರಾಗಿ ಹಿಡಿದುಕೊಂಡು ಒತ್ತುತ್ತಿದ್ದ.
ನನಗೆ ಮೈಯೆಲ್ಲ ಕರೆಂಟ್ ಹರಿದ ಅನುಭವ ಆಯಿತು. ತಮ್ಮ ತನ್ನ ತುಟಿಯನ್ನು ನನ್ನ ಒಂದೊಂದು ಮೊಲೆಯ ಮೇಲೆ ಹಿಡಿದು ಚೀಪಿದಾಗಲೆಲ್ಲ ನನ್ನ ತೊಡೆಗಳ ನಡುವೆ ಏನೋ ಒಂಥರ ಕಚ್ಚುಗುಳಿ. ಬೇಗನೆ ಅವನದ್ದು ಅಲ್ಲಿ ಹಾಕಿಸಿಕೊಳ್ಳಬೇಕು ಎಂದು ಅನಿಸುತ್ತಿತ್ತು. ನಾನು ಕೂಡ ತಡ ಮಾಡಲಿಲ್ಲ. ನನ್ನ ಚಡ್ಡಿ ಬಿಚ್ಚದೆ ತಮ್ಮನ ಮುಂದೆ ಬೆತ್ತಲಾದೆ. ಅವನೂ ಅವಸರವಾಗಿ ಚಡ್ಡಿ ಬಿಚ್ಚಿ ತನ್ನದು ನನ್ನ ಮುಂದೆ ಎತ್ತಿ ಹಿಡಿದು ನಿಂತ. ತಕ್ಷಣ ಇಬ್ಬರೂ ಬೆಡ್ ಕಡೆಗೆ ಹೋಗಿ ಮಲಗಿದೆವು. ನಾನು ಅಂಗಾತ ಕೆಳಗೆ ಮಲಗಿದ್ದೆ. ಅವನು ನನ್ನ ಮೇಲೆ ಒಂದು ಅವನು ತನ್ನ ರಾಡನ್ನು ನನ್ನದೊಳಗೆ ನುಗ್ಗಿಸಿದ. ನನಗೆ ಗೊತ್ತಿಲ್ಲ, ನನ್ನ ಪೊರೆ ಮೊದಲೇ ಹರಿದು ಹೋಗಿರಬೇಕು. ಅಂದರೆ ಸೀಲ್ ಸೀಲ್ ಮೊದಲೇ ಹರಿದು ಹೋಗಿರಬೇಕು. ಅವನದ್ದು ಹಾಕಿದಾಗ ಅದು ನೋಡು ಎನಿಸಲಿಲ್ಲ. ಆಗ ನನಗೆ ನೆನಪಾಯಿತು, ಒಮ್ಮೆ ನನ್ನ ಬೆರಳು ನನ್ನ ಒಳಗೆ ಆಡಿಸಿಕೊಂಡು ತುಂಬಾ ನೋವಾಗಿ ರಕ್ತ ಬಂದಿತ್ತು. ಆಗಲೇ ಪೊರೆ ಹರಿದು ಹೋಗಿರಬೇಕು ಅಂತ ಅನಿಸಿತು. ತಮ್ಮ ಬಾಯಿಯೊಳಗೆ ಬಾಳೆಕಾಯಿ ನನ್ನ ನನ್ನದೊಳಗೆ ಸೇರಿ ಹಿಂದೆ ಮುಂದೆ ಆದಾಗ ನನಗೆ ಹಿತವೆನಿಸಿತು. ಅವನು ಒಳಗೆ ತಳ್ಳಿದಾಗ ಅವನದ ಅಂಚಿನ ಎರಡು ಗೋಲಿಗಳು ನನ್ನ ಅಂಡಿನ ನಡುವೆ ಒತ್ತುತ್ತಿದ್ದವು. ನಾನು ಒಂದಿಷ್ಟು ಸದ್ದು ಮಾಡದೆ ತುಟಿ ಬಿಗಿ ಹಿಡಿದು ಆ ಆ ಕಡೆಯಿಂದ ಈ ಕಡೆಗೆ ಹೊರಳಾಡಿದೆ. ನನ್ನ ಸೀಲ್ ಮೊದಲೇ ಬಿಚ್ಚಿತು. ತಮ್ಮ ತನ್ನ ಕೈಗಳನ್ನು ನನ್ನ ಮೊಲೆಯಿಂದ ಸೊಂಟದವರೆಗೆ ಮತ್ತೆ ಮತ್ತೆ ಸವರುತ್ತಿದ್ದ. ಒಮ್ಮೆ ಬಾಗಿ ಮೊಲೆ ತೊಟ್ಟುಗಳನ್ನು ಒಂದೊಂದು ಮೇಲೆ ಒಂದೊಂದು ನಾಲಿಗೆಯಿಂದ ನೆಕ್ಕಿದ. ನಾನು ಅವನ ಕಿವಿಯಲ್ಲಿ ಹಾಗೆ ಮಾಡುತ್ತಲೇ ಮಾಡು ಮಾಡು ಎಂದು ತಮ್ಮ ಏನು ಮಾಡುತ್ತಿ ಮಾಡುತ್ತಿದ್ದೀಯಾ ಮೊಲೆ ಮೇಲೆ ನಾಲಿಗೆ ಆಡಿಸುತ್ತಲೇ ನನ್ನದೊಳಗೆ ತನ್ನದು ಒಳಗೆ ಹೊರಗೆ ಮಾಡಿದ. ಆಗಾಗ ಅದು ಜಾರಿ ಹೊರಗೆ ಹೋದಾಗ ತನ್ನ ಕೈಯಿಂದ ಅದನ್ನು ಹಿಡಿದು ಮತ್ತೆ ಒಳಗೆ ತಳ್ಳುತ್ತಿದ್ದ. ನಾನು ನನ್ನೆರಡು ಕೈಗಳನ್ನು ಅವನ ಬೆನ್ನಿನ ಮೇಲೆ ಹಾಗೂ ಮೇಲೆ ಗಟ್ಟಿಯಾಗಿ ಎರಡು ಕೈಗಳನ್ನು ಹಿಡಿದುಕೊಂಡಿದ್ದೆ. ಅಂಡುಗಳ ಮೇಲೆ ಆಡತೊಡಗಿಸಿದ. ಸ್ವಲ್ಪ ಹೊತ್ತಿನಲ್ಲಿ ತಮ್ಮ ಮೈಯೆಲ್ಲ ಬಿಗಿ ಹಿಡಿದು ಉಸಿರು ಬಿಟ್ಟ. ನನ್ನದರೊಳಗೆ ಅವನ ಅವನದರಿಂದ ಬಿಸಿ ಬಿಸಿ ನೀರು ಹರಿಯಿತು. ನನಗೆ ಇನ್ನೂ ಬೇಕು ಅಂತ ಅನಿಸಿತು. ಆದರೆ ತಮ್ಮ ಸುಸ್ತಾಗಿ ನನ್ನ ಮೇಲೆ ಹಾಗೆಯೇ ಬಿದ್ದುಕೊಂಡ. ಆ ಹೊತ್ತಿಗೆ ಅಮ್ಮ ಕೂಗಿದಂತೆ ಅನಿಸಿತು. ಇಬ್ಬರೂ ಅವಸರವಾಗಿ ಎದ್ದು ಡ್ರೆಸ್ ಮಾಡಿಕೊಂಡು ಮೆಲ್ಲಗೆ ಬಾಗಿಲು ತೆರೆದು ಮತ್ತೆ ನಮ್ಮ ನಮ್ಮ ಜಾಗದಲ್ಲಿ ಕುಳಿತುಕೊಂಡೆವು. ಅಂದು ಮೊದಲ ಬಾರಿಗೆ ನನ್ನದರೊಳಗೆ ಹಾಕಿದ ತಮ್ಮ ಅನಂತರ ಮತ್ತೆ ಮತ್ತೆ ಮಾಡೋಣ ಬಾ ಎಂದು ಆಗಾಗ ಕರೆಯತೊಡಗಿದ್ದ. ನನಗೆ ಇಲ್ಲ ಎನ್ನಲು ಹೇಳಲು ಆಗುತ್ತಿರಲಿಲ್ಲ. ನಾನು ಗರ್ಭ ಗರ್ಭಿಣಿ ಆಗಿದ್ದೇನೆಂದು ಕೂಡ ಗೊತ್ತಾಗಲಿಲ್ಲ. ಅಂದು ವಾಂತಿ ಮಾಡಿದಾಗ ಅಮ್ಮ ನನ್ನನ್ನು ಡಾಕ್ಟರ್ ಕಡೆಗೆ ಕರೆದುಕೊಂಡು ಹೋಗಿ ಚೆಕ್ ಮಾಡಿಸಿ ಅದನ್ನು ತೆಗೆಸಿದಳು. ಆದರೆ ಯಾರದ್ದದು ಎಂದು ಎಷ್ಟೊಂದು ಬಾರಿ ಅಮ್ಮ ನನಗೆ ಹೊಡೆದು ಬಡಿದು ಬೈದಿದ್ದಳು. ಇದು ಅಪ್ಪನಿಗೆ ಗೊತ್ತಾಗದಂತೆ ಕೂಡ ನೋಡಿಕೊಂಡಿದ್ದಳು. ನಾನು ಮಾತ್ರ ತಮ್ಮ ಮಾಡಿದ್ದು ಎಂದು ಬಾಯಿ ಬಿಡಲಿಲ್ಲ. ಕಾಲೇಜ್ ಫ್ರೆಂಡ್ ಎಂದೇ ಮಾತ್ರ ಅಮ್ಮನಿಗೆ ಹೇಳಿದ್ದೆ. ಅನಂತರದಿಂದ ಎಚ್ಚರವಾಗಿ ಮತ್ತೆ ತಮ್ಮನ ಜೊತೆಗೆ ಮಾಡಿಸಿಕೊಳ್ಳುವಾಗ ಕಾಂಡೋಮ್ ಬಳಸತೊಡಗಿದೆ. ಮಲ್ಟಿ ಸ್ಟೋರ್ಗೆ ಹೋಗಿ ಅಲ್ಲಿ ಕಾಂಡೋಮ್ ಕೊಳ್ಳುತ್ತಿದ್ದೆ. ಏಕೆಂದರೆ ಅಲ್ಲಿ ನೇರವಾಗಿ ಎತ್ತಿಕೊಂಡು ಕೇವಲ ಬಿಲ್ ಮಾಡುವವಳಿಗೆ ತೋರಿಸಿದರೆ ಸಾಕಿತ್ತು. ಆ ಬಿಲ್ ಮಾಡುವ ಹುಡುಗಿ ಕಾಂಡೋಮ್ ಪ್ಯಾಕ್ ನೋಡಿ ನನ್ನ ಕಡೆ ತುಂಟ ನಗೆ ಬೀರುತ್ತಿದ್ದಳು. ಹೀಗೆ ಅನಂತರದಿಂದ ನನ್ನ ಹಾಗೂ ತಮ್ಮನ ನಡುವಿನ ಸರಸ ನಿಯಮಿತವಾಗಿ ಸಾಗಿತ್ತು. ನನಗೆ ಮದುವೆ ಆದ ನಿರ್ಧಾರವೂ ದಿನವೂ ನಾನು ತಮ್ಮನಿಂದ ಮಾಡಿಸಿಕೊಂಡಿದ್ದೆ. ಮದುವೆ ಆದ ನಂತರ ನನಗೆ ಗಂಡ ಮಾಡುವುದಕ್ಕಿಂತ ತಮ್ಮ ಜೊತೆಗಿನ ಸೆಕ್ಸ್ ಹೆಚ್ಚು ನೆನಪಾಗುತ್ತಿತ್ತು. ನಾನು ಅಮ್ಮನ ಮನೆಗೆ ಬರುತ್ತಿದ್ದೆ ತಮ್ಮ ಕಡೆಯಿಂದ ಮಾಡಿಸಿಕೊಳ್ಳಲು. ಮದುವೆ ಆದ ನಂತರದಿಂದ ಕಾಂಡೋಮ್ ಮರೆತುಬಿಟ್ಟೆ. ಮಗುವೂ ಆಯ್ತು. ನನ್ನ ಗಂಡ ನನ್ನ ಮಗುವೆಂದು ತಿಳಿದುಕೊಂಡು, ಆದರೆ ನನಗೆ ಗೊತ್ತು ಆ ಮಗು ಗಂಡು ಯಾರ್ದು ಅಂತ. ತಮ್ಮನಿಂದ ಗುಮ್ಮಿಸಿಕೊಂಡಿದ್ದು. ಗೆಳೆಯರೇ, ನೋಡಿದ್ದಕ್ಕೆ ಧನ್ಯವಾದಗಳು. ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ.